ಮಾಡುವೆನು.
ಬರ್ಲಿಕ್ಕೆ ಮೆಲ್ಲಗೆ ಪಲಾಯನ
ವಂಚಕ, ಮೆಲ್ಲಗೆ ಪಲಾಯನ ಮಾಡುವೆ.
ಕದಿಬೇಡೈ ಸುಯೋಧನನೇ ತೋರಿಪ ಜ್ಞಾತಿಗಳ ಸೈರಣೆ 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 ಸೈರಣೆ.
ಅದಕ್ಕೆಂದು ಒದರುವೆ, ಅದೇ ಮಾತ ಬಗಳುವೆ. ಅದಕ್ಕೆಂದು ಒದರುವೆ, ಅದೇ ಮಾತ ಬಗಳುವೆ. ಕುಲಹೀನ ಕುಲವ ನರತಯ ಗುರುಗಳು ಕರೆಯದೆ ಬಿಡುವೆನು. ಕುಲಹೀನ ಕುಲವ ನರತಯ ಗುರುಗಳು ಕರೆಯದೆ ಬಿಡುವೆನು.
ಕದನದಲ್ಲಿ ನಿನ್ನ ಮದವ ನಡಗಿಪ duryodhana, ಕದನದಲ್ಲಿ ನಿನ್ನ
ಕೃಷ್ಣ, ಕೊಲ್ಲ.
ಸೆಂಟ್ರಲ್
ಮದವ ನಡಗಿಪ ಎದುರರಿಹರ್ವರುಳೇ ಮಂದಮತಿಯಂತೆ ಮುಂದ ನರಿಯದೆ,
ಅಣ್ಣ
ಕೃಷ್ಣ,
ಮಂದಮತಿಯಂತೆ ಮುಂದ ನರಿಯದೆ ದಂದುಗವ ಪಡುವೆ, ದಂದುಗವ ಪಡುವೆ.
ಅಣ್ಣ,
ಸೈತಾರು ನಾ ಸೈಪೆ ನಿನ್ನ ಮೋಸ.
ಬರೇ ಬರೇ ಅಣ್ಣ.
ಕೃಷ್ಣ, ಸೈತಾರು ನಾ ಸೈಪೆ ನಿನ್ನ ಮೋಸ.
ಸೈರಿಸಬಲ್ಲವರ
ಕೃಷ್ಣ,
ಸೈರಿಸಬಲ್ಲವರ
ಪರಮ ಪುರುಷನೇ ನಿಮ್ಮ ಬೆರದನು ಪಡಲಿಯೋ ಅಡರುತ್ತೆ ಕೇಳ್ತಾನೆ. ಪರಮ ಪುರುಷನೇ ನಿಮ್ಮ ಬೆರದನು ಪಡಲಿಯೋ ಅಡರುತ್ತೆ ಕೇಳ್ತಾನೆ.
ಕತಿ ಬೇಡೈ ಸುಯೋಧನನೇ ತೋರಿಪ ಜ್ಞಾತಿಗಳ ಸೈರಣೆ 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 ಸೈರಣೆ. ಕಡೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸುತ್ತೆಯ ಕುರುಕುಲದ ಕಳಂಕ ಸ್ವರೂಪ.
ಪುರಸ್ಕರಿಸಲಾರದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ? ಯದುಕುಲದ ಕಳಂಕ ಸ್ವರೂಪ.
duryodhana, ನಿನ್ನೀ ವರ್ತನೆ ಅಕ್ಷಮ್ಯ ಅಪರಾಧ.
ಅಪರಾಧಕ್ಕೆ ಶಿಕ್ಷೆ.
ಅದನ್ನು ತಾವೇ ನಿರ್ಣಯಿಸಬೇಕು.
ಅದನ್ನು ಯಾರೂ ನಿರ್ಣಯಿಸಬೇಕಾಗಿಲ್ಲ. ನಾನಾಗಲೇ ನಿರ್ಣಯಿಸಿ ಸೂಕ್ತ ಸಲಹೆಯನ್ನಿಟ್ಟಿದ್ದೇನೆ.
ಯಾರಿಗೋ
ಇನ್ಯಾರಿಗೆ? ಸಾರ್ವಭೌಮನಿಗೆ.
ಏನೆಂದು?
ಅದನ್ನು ನನ್ನ ಬಾಯಲ್ಲಿ ಕೇಳುವ ಬದಲು ಸಾರ್ವಭೌಮ,
ಕೃಷ್ಣ, ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಶಕುನಿ ಮಾಮನವರು ನನಗಾಗಲೇ ಮುಖ್ಯ ಸಲಹೆಯೊಂದನ್ನಿಟ್ಟಿದ್ದಾರೆ.
ಶಕುನಿ ಮಾವನವರ ಸಲಹೆಂದ ಮೇಲೆ ಅದು ಅದ್ಭುತವಾಗಿಯೇ ಇರಬಹುದು.
ನಿಮ್ಮೀ ಅದ್ಭುತಕಾರವಾದ ರಾಯಭಾರಕ್ಕೆ ಅದ್ಭುತಕಾರವಾದ ಸತ್ಕಾರ.
ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಾಕಾರನಾಗಿಯೇ ಸ್ವೀಕರಿಸುವೆನು.
ಸ್ವೀಕರಿಸು, ಚೆನ್ನಾಗಿ ಸ್ವೀಕರಿಸು. ಸೋದರ, ಬಂಧಿಸುವ ಕೃಷ್ಣನನ್ನು.
ಅಣ್ಣ,
ಯಾರನ್ನು ಬಂಧಿಸುವಿರಿ ಮಂದಮತಿಗಳಿರ?
ನಿನ್ನನ್ನು, ನಿನ್ನ ಅಂಗಾಂಗಗಳನ್ನು, ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸುವೆವು.
ಉರಿ ಬಿಸಿಲ ತಾಪಕ್ಕೆ ಶರದಿಯು ಬತ್ತುವುದೇ ಸುಯೋಧನ.
ಕೃಷ್ಣ,
ಉರಿ ಬಿಸಿಲ ತಾಪಕ್ಕೆ ಶರದಿಯು ಬತ್ತುವುದೇ.
ತಗೊಂಡೋಗ ಅಲ್ಗೋಗು, ನಾನು ಇಲ್ಲಿರ್ತೀನಿ.
ನರಿಮಾಳ್ಪ ಗರ್ಜನೆಗೆ ಕೇಸರಿಯೊಂಜುವುದೇ. ಸುರಿವ ಸೋನೆಯ ಮಳೆಗೆ ಕಾಡ್ಗಿಚ್ಚು ಹಾರುವುದೇ, ಬಿರುಗಾಳಿ ಒಡೆತಕ್ಕೆ ಗಿರಿಶಿಖರ ಚಲಿಸುವುದೇ. ನಾನ್ ಧರಿಸಿರುವ ಚಕ್ರವಾಂಬಿಡೆ ನಿನ್ನಂತ ಶತಕೋಟಿ ಸುಯೋಧನರ ಶಿರಗಳಂತರುವಾಗ ನನಗೆ ಭಯ ಉಂಟೆ ಮರುಳೇ.